ಬಿ ಜೆ ಪಿಯವ್ರಿಗೆ ಟೀಕೆ ಬಿಟ್ಟು ಏನ್ರಿ ಇದೆ? ಟೀಕೆ ಬಿಟ್ಟು ಏನಾದ್ರು ಇದೆಯಾ ಅವ್ರಿಗೆ? ಯಾವ್ದನ ಒಂದು ಕೆಲಸ, ಒಳ್ಳೆ ಕೆಲಸ ಯಾವತ್ತನ ಬಿ ಜೆ ಪಿಯವ್ರು ಮಾಡಿದಾರಾ? ಎಲ್ಲ ಅದಕ್ಕೂ ಟೀಕೆ. ನಾನೇನಂದೆ ಅವತ್ತು, ದೇಶಕ್ಕೋಸ್ಕರ ನಾನು ಬಲಿಯಾಗಕ್ಕೆ ಸಿದ್ಧ, ಈಗಲೂ ನಾನು ಸಿದ್ಧ ಆಗಿದ್ದೀನಿ, ನನ್ನ ಮಾತಿಗೆ ನಾನು ಸಿದ್ಧ ಆಗಿದ್ದೀನಿ. ನನಗೆ ಸುಸೈಡ್ ಬಾಂಬ್ ಕೊಟ್ಟರೆ ನಾನೇ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ತೀರಾ ಅಂತ ಹೇಳಿದ್ದೀನಿ ನಾನು. ಈಗಲೂ ನಾನು ಬದ್ಧ ಅದಕ್ಕೆ. ಈಗ ಅವ್ರದ್ದೇ ತಾನೇ ಸರ್ಕಾರ, ಕೇಂದ್ರ ಸರ್ಕಾರ, ನಮ್ಮ ಸರ್ಕಾರ ಇಲ್ಲ ತಾನೇ. ಈಗ ಆದೇಶ ಯಾರು ಮಾಡಬೇಕಾಗಿರೋದು? ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಬೇಕಾಗಿರೋದು. ಅವ್ರ ತೀರ್ಮಾನ ತಗೊಂಡು ತಗೊಳ್ಳಿ. ಒಬ್ಬ ದೇಶಕ್ಕೋಸ್ಕರ ತ್ಯಾಗ ಮಾಡಿಕ್ಕೆ ಒಬ್ಬ ಮಂತ್ರಿ ರೆಡಿ ಇದ್ದಾನಂತ ಹೇಳಿ ಅವ್ರು ಒಪ್ಪಿಗೆ ಇದ್ರೆ I am ready. ನನ್ನ ದೇಶಕ್ಕೋಸ್ಕರ ನಾನು ಏನು ಮಾಡಿದ್ರು ಕಡಿಮೆ ರೀ. ನಮ್ಮ ದೇಶ ಇದು, ನಮ್ಮ ದೇಶ ಇದು.
ಸರ್, ನಮ್ಮ ದೇಶದಲ್ಲಿ ಯಾವತ್ತೂ ಸೂಸೈಡ್ ಬಾಂಬ್ ಕೊಡೋಂಥ ದೇಶ ಅಲ್ಲ ಸರ್. ಅದೇ ಆರೋಪ ಇರೋದು.
ಸುಸೈಡ್ ಬಾಂಬ್ ಇಲ್ಲ, ನಾನು ನನ್ನ ಅಭಿಪ್ರಾಯ ಹೇಳಿದ್ದೀನಿ. ನಾನು ಪರ್ಮಿಷನ್ ನಾನು ನಾನು ಹೋಗ್ತೀನಿ ಅಂತ ಹೇಳಿಲ್ಲ. ಕೇಂದ್ರದಿಂದ ಪ್ರಧಾನಮಂತ್ರಿಗಳು ಪರ್ಮಿಷನ್ ಕೊಟ್ಟರೆ ಅಂತ ಹೇಳಿದ್ರು. ನನ್ನ ಅಗತ್ಯ ಇದ್ದೇ ಏನಾರು ಕೊಟ್ಟು ಅಗತ್ಯ ಇದ್ದು ನಾನು ಕೊಟ್ಟರೆ ನಾನು ಹೋಗ್ತೀನಂತ ನಾನು ಹೋಗೋಕ್ಕೆ ಸಾಧ್ಯ ಆಗಲ್ಲ.
ಅದೇ ವಿವಾದ ಆಗಿರೋದು ಸರ್.
ಪರ್ಮಿಷನ್ ಕೊಟ್ಟು ನಾನು ಕೊಟ್ಟರೆ ನಾನು ಈಗಲೂ ಹೋಗೋಕ್ಕೆ ನಮ್ಮ ಸಿದ್ಧ. ಇಷ್ಟೇ ನಾನು ಭಗವಂತ ಅಂತ ಪ್ರಾರ್ಥನೆ ಮಾಡೋದು.